ಮನೆಯೊಳಗೆ ಪ್ರಾರ್ಥನೆ ಮಾಡೋದು ಅಪರಾಧವೇ? ಭಾರತದ ಸಂವಿಧಾನವು ಪ್ರತಿಯೊಬ್ಬ ಪ್ರಜೆಗೆ ತನ್ನ ಧರ್ಮವನ್ನ ಪಾಲಿಸುವ ಮತ್ತು ಪ್ರಾರ್ಥಿಸುವ ಹಕ್ಕನ್ನ ನೀಡಿದೆ. ಆದರೆ ಉತ್ತರ ಪ್ರದೇಶದ ಬರೇಲಿಯಲ್ಲಿ ನಡೆದ ಘಟನೆ ಸಾಂವಿಧಾನಿಕ ಹಕ್ಕನ್ನೇ ಅಣಕಿಸುವಂತಿದೆ. ಒಬ್ಬ ವ್ಯಕ್ತಿ ತನ್ನ ಸ್ವಂತ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ದೇವನನ್ನ ಪ್ರಾರ್ಥಿಸಲು ಈಗ ಸರ್ಕಾರದ ಅಥವಾ ಪೊಲೀಸರ ಪರವಾನಗಿ ಪಡೆಯಬೇಕೆ? ಖಾಸಗಿ ಬದುಕಿನೊಳಗೆ ಇಣುಕಿ ನೋಡೋದು ಮತ್ತು ಪ್ರಾರ್ಥನೆಯನ್ನ ಶಾಂತಿಭಂಗ ಎಂದು ವ್ಯಾಖ್ಯಾನಿಸೋದು ಯಾವ ಸೀಮೆಯ ನ್ಯಾಯ? ರಸ್ತೆಗಿಳಿದು ಗಲಾಟೆ ಮಾಡೋರನ್ನ ಬಿಟ್ಟು ಮನೆಯೊಳಗೆ ಶಾಂತಿಯುತವಾಗಿ ನಮಾಜ್ ಮಾಡೋರನ್ನ ಬಂಧಿಸಿ ಮೆರವಣಿಗೆ ಮಾಡೋದು ಪೊಲೀಸರ ಕೆಲಸವಾ? ನಂಬಲು ಅಸಾಧ್ಯವಾಗಿರುವಂತಹ ಈ ಘಟನೆ ಭಾರತದ ಜಾತ್ಯತೀತ ತಳಹದಿಯ ಮೇಲೆ ಬಿಜೆಪಿ ಸರ್ಕಾರ ಹಾಗೂ ಅದರ ಪೊಲೀಸ್ ವ್ಯವಸ್ಥೆ ನಡೆಸ್ತಾ ಇರುವಂತಹ ವ್ಯವಸ್ಥಿತ ದಾಳಿಯಂತೆ ಕಾಣುತ್ತಿದೆ. ಏನಿದು ಪ್ರಕರಣ? ಉತ್ತರ ಪ್ರದೇಶದ ಬರೇಲಿಯ ಬಿಸಾರತ್ ಗಂಜ್ ಪ್ರದೇಶದ ಮೊಹಮ್ಮದ್ ಗಂಜಿ ಎಂಬಲ್ಲಿ ಇತ್ತೀಚೆಗೆ ಈ ಘಟನೆ ನಡೆದಿದೆ. ಒಂದು ಮನೆಯಲ್ಲಿ ಸುಮಾರು ಹನ್ನೆರಡು ಜನರು ಒಟ್ಟಾಗಿ ನಮಾಜ್ ಮಾಡ್ತಾ ಇದ್ರು. ಇದನ್ನ ಯಾರೋ ಕಿಡಿಗೇಡಿಗಳು ವಿಡಿಯೋ ಮಾಡಿ ಪೊಲೀಸರಿಗೆ ಕಳುಹಿಸಿದ್ದಾರೆ. ತಕ್ಷಣವೇ ಕಾರ್ಯಪ್ರವೃತ್ತರಾದ ಪೊಲೀಸರು ಆ ಹನ್ನೆರಡು ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ. ಅವರ ಮೇಲೆ ಶಾಂತಿಭಂಗ ಉಂಟು ಮಾಡಿದ ಆರೋಪದ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಅಷ್ಟೇ ಅಲ್ಲದೆ ಅವರನ್ನ ಸಾಲಾಗಿ ನಿಲ್ಲಿಸಿ ಫೋಟೋ ತೆಗೆದು ಅದನ್ನ ಯಾವುದೋ ದೊಡ್ಡ ಗೂಂಡಾಗಳನ್ನ ಹಿಡಿದಂತೆ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಲಾಗಿದೆ. ಬಳಿಕ ಅವರಿಗೆ ನ್ಯಾಯಾಲಯದಿಂದ ಜಾಮೀನು ಸಿಕ್ಕಿದೆಯಾದರೂ ಪೊಲೀಸರ ಈ ಕ್ರಮ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಕಾನೂನು ಏನು ಹೇಳುತ್ತೆ? ಭಾರತದ ಸಂವಿಧಾನದ ಇಪ್ಪತ್ತೈದನೇ ವಿಧಿಯು ಪ್ರತಿಯೊಬ್ಬರಿಗೂ ತಮ್ಮ ಧರ್ಮವನ್ನು ಅನುಸರಿಸುವ ಸ್ವಾತಂತ್ರ್ಯ ನೀಡುತ್ತದೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಈ ಜನರು ರಸ್ತೆಯಲ್ಲಿ ನಮಾಜ್ ಮಾಡುತ್ತಿರಲಿಲ್ಲ ಅಥವಾ ಸಾರ್ವಜನಿಕರಿಗೆ ತೊಂದರೆಯಾಗುವಂತೆ ಧ್ವನಿವರ್ಧಕ ಬಳಸುತ್ತಿರಲಿಲ್ಲ. ಅವರು ಕನಿಷ್ಠ ಬೇರೆಯವರ ಖಾಸಗಿ ಜಾಗದಲ್ಲೂ ನಮಾಜ್ ಮಾಡಿಲ್ಲ, ತಮ್ಮದೇ ಮನೆಯಲ್ಲಿ ನಮಾಜ್ ಮಾಡಿದ್ದರು. ಒಂದು ಮನೆಯ ವರಾಂಡದಲ್ಲಿ ಪ್ರಾರ್ಥನೆ ಮಾಡೋದು ಯಾವುದೇ ಕಾನೂನಿನ ಅಡಿಯಲ್ಲಿ ಅಪರಾಧವಾಗೋದಿಲ್ಲ. ಆದರೆ ಬರೇಲಿ ಪೊಲೀಸರು ಇದನ್ನ ಖಾಸಗಿ ಸ್ಥಳವನ್ನ ಧಾರ್ಮಿಕ ಸ್ಥಳವಾಗಿ ಪರಿವರ್ತಿಸುವ ಪ್ರಯತ್ನ ಎಂದು ಕರೆದಿದ್ದಾರೆ. ಇದು ಅತ್ಯಂತ ಹಾಸ್ಯಾಸ್ಪದ ಮತ್ತು ಅಷ್ಟೇ ಅಪಾಯಕಾರಿ ತರ್ಕ. ಮನೆಯಲ್ಲಿ ಯಾವುದಾದರೂ ಪೂಜೆ ಮಾಡಿದ್ರೆ ಅಥವಾ ಕ್ರಿಸ್ಮಸ್ ಪ್ರಾರ್ಥನೆ ಮಾಡಿದ್ರೆ ಅದು ಧಾರ್ಮಿಕ ಸ್ಥಳವಾಗಿ ಬದಲಾಗುತ್ತಾ? ಖಂಡಿತ ಇಲ್ಲ. ಹಾಗಿದ್ದಲ್ಲಿ ನಮಾಜ್ ವಿಚಾರದಲ್ಲಿ ಮಾತ್ರ ಈ ವಿಕೃತ ಕಾನೂನು ವ್ಯಾಖ್ಯೆ ಎಲ್ಲಿಂದ ಬಂತು? ಬರೇಲಿ ಪೊಲೀಸರ ನಡೆ ಅತ್ಯಂತ ಪಕ್ಷಪಾತದಿಂದ ಕೂಡಿದೆ ಎಂಬುದಕ್ಕೆ ಹಲವು ಉದಾಹರಣೆಗಳಿವೆ. ಇದೇ ಬರೇಲಿಯಲ್ಲಿ ಚರ್ಚ್ಗಳ ಮುಂದೆ ಹನುಮಾನ್ ಚಾಲೀಸಾ ಪಠಿಸಿದಾಗ ಅಥವಾ ಸಾರ್ವಜನಿಕವಾಗಿ ಹಿಂದುತ್ವ ಗುಂಪುಗಳು ಶಸ್ತ್ರಾಸ್ತ್ರ ಹಿಡಿದು ಮೆರವಣಿಗೆ ಮಾಡಿದಾಗ ಈ ಪೊಲೀಸರು ಎಲ್ಲಿ ಹೋಗಿದ್ರು? ಆಗ ಶಾಂತಿ ಭಂಗವಾಗುವುದಿಲ್ಲವೇ? ಸಂಬಲ್ನಲ್ಲಿ ನಡೆದ ಹಿಂಸಾಚಾರದಲ್ಲಿ ಪೊಲೀಸರ ಪಾತ್ರದ ಬಗ್ಗೆ ನ್ಯಾಯಾಲಯವೇ ಪ್ರಶ್ನಿಸಿದ್ದರೂ ಅಲ್ಲಿನ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮವಾಗಿಲ್ಲ. ಆದರೆ ಇಲ್ಲಿ ಮನೆಯಲ್ಲಿ ನಡೆದ ಶಾಂತಿಯುತ ಪ್ರಾರ್ಥನೆಯನ್ನ ಅಪರಾಧ ಎಂದು ಬಿಂಬಿಸಲಾಗುತ್ತಿದೆ. ಇದು ಕಾನೂನು ಪಾಲನೆಯಲ್ಲ, ಬದಲಾಗಿ ಒಂದು ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಸಿ ಅವರನ್ನ ಭಯದ ನೆರಳಿನಲ್ಲಿಡುವ ಪ್ರಯತ್ನವಾಗಿದೆ. ಇಲ್ಲಿ ಪೊಲೀಸರು ಆರೋಪಿಗಳನ್ನ ಪರೇಡ್ ಮಾಡಿಸಿದ ರೀತಿ ಅತ್ಯಂತ ಆಕ್ಷೇಪಾರ್ಹ.
ಮಾನವ ಹಕ್ಕುಗಳ ಘೋರ ಉಲ್ಲಂಘನೆಯ ಈ ಕೃತ್ಯವು ಪೊಲೀಸರು ರಾಜಕೀಯ ಪ್ರೇರಿತವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂಬುದನ್ನು ಸಾಬೀತುಪಡಿಸುತ್ತದೆ. ಒಬ್ಬ ವಿದ್ಯಾರ್ಥಿನಿಯ ಹುಟ್ಟುಹಬ್ಬದ ಪಾರ್ಟಿಗೆ ನುಗ್ಗಿ ಹಲ್ಲೆ ಮಾಡಿದ ಸಂಘಟನೆಯ ಕಾರ್ಯಕರ್ತರನ್ನ ಬಂಧಿಸಲು ವಾರಗಟ್ಟಲೆ ಸಮಯ ತೆಗೆದುಕೊಳ್ಳುವ ಪೊಲೀಸರು ತಮ್ಮದೇ ಮನೆಯಲ್ಲಿ ಪ್ರಾರ್ಥನೆ ಮಾಡುವವರನ್ನ ಕ್ರಿಮಿನಲ್ಗಳಂತೆ ಬಂಧಿಸಲು ತೋರುವ ಆತುರ ಹಾಗೂ ಅವರನ್ನ ನಡೆಸಿಕೊಂಡಿರುವ ರೀತಿ ಆಘಾತಕಾರಿಯಾಗಿದೆ. ಸಮಾಜದಲ್ಲಿ ಸೌಹಾರ್ದವನ್ನ ಕಾಪಾಡಬೇಕಾದ ಪೊಲೀಸರೇ ಈ ರೀತಿ ಬಜರಂಗ ದಳದವರಂತೆ ವರ್ತಿಸಿದ್ರೆ ಜನಸಾಮಾನ್ಯರು ಯಾರನ್ನ ನಂಬಬೇಕು? ಮನೆಯೊಳಗೆ ನಡೆಯುವ ಧಾರ್ಮಿಕ ಕ್ರಿಯೆಗಳಲ್ಲಿ ಹಸ್ತಕ್ಷೇಪ ಮಾಡೋದು ಸರ್ವಾಧಿಕಾರಿ ಧೋರಣೆಯ ಲಕ್ಷಣ. ಆದಿತ್ಯನಾಥ್ ನೇತೃತ್ವದ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಸುಧಾರಿಸಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಶಾಂತಿಯಿಂದ ಇರೋರನ್ನ ಹಿಂಸಿಸೋದೇ ಕಾನೂನು ಸುವ್ಯವಸ್ಥೆಯೇ? ಸಮಾಜದ ಶಾಂತಿ ಕದಡುವವರು ರಸ್ತೆಯಲ್ಲಿ ರಾಜಾರೋಷವಾಗಿ ಓಡಾಡುತ್ತಿದ್ದರೆ ಮನೆಯೊಳಗೆ ಆರಾಧನೆ ಮಾಡೋರು ಜೈಲು ಪಾಲಾಗುತ್ತಿದ್ದಾರೆ. ಬರೇಲಿಯ ಈ ಘಟನೆ ಇಡೀ ದೇಶಕ್ಕೆ ಒಂದು ಎಚ್ಚರಿಕೆಯ ಗಂಟೆ. ಇಂದು ಒಂದು ಸಮುದಾಯದ ಮನೆಯೊಳಗಿನ ಪ್ರಾರ್ಥನೆಗೆ ನಿರ್ಬಂಧ ಹೇರಲಾಗಿದೆ. ನಾಳೆ ಇದು ಎಲ್ಲರಿಗೂ ಅನ್ವಯಿಸಬಹುದು. ಪ್ರಜಾಪ್ರಭುತ್ವದ ಅಡಿಪಾಯವೇ ವೈವಿಧ್ಯತೆ ಮತ್ತು ಸಹಿಷ್ಣುತೆ. ಪೊಲೀಸರು ಕೇವಲ ಅಧಿಕಾರದಲ್ಲಿರುವವರ ಕೈಗೊಂಬೆಗಳಾಗದೆ ಸಂವಿಧಾನದ ರಕ್ಷಕರಾಗಿ ಕೆಲಸ ಮಾಡಬೇಕು. ನ್ಯಾಯಾಲಯಗಳು ಇಂತಹ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಅನಗತ್ಯವಾಗಿ ಅಮಾಯಕರನ್ನ ಪೀಡಿಸುವ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಮೌನವಾಗಿ ಪ್ರಾರ್ಥನೆ ಮಾಡುವವನಿಗಿಂತ ಆ ಪ್ರಾರ್ಥನೆಯನ್ನ ವಿಡಿಯೋ ಮಾಡಿ ಅದಕ್ಕೆ ಏನೇನೋ ಬರೆದು ದ್ವೇಷ ಹರಡುವವನು ಸಮಾಜಕ್ಕೆ ಹೆಚ್ಚು ಅಪಾಯಕಾರಿ ಎಂಬ ಸತ್ಯವನ್ನ ನಾವು ಅರಿಯಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.